ದೇವರಾಯರ ಪಟ್ಟಾಭಿಷೇಕಕ್ಕೆ ದರ್ಬಾರ್ ಸಿದ್ಧಗೊಂಡಿದೆ. ವ್ಯಾಸರಾಜರು, ಮಂತ್ರಿಗಳು, ಕವಿಗಳು, ನಾಗರಿಕರೆಲ್ಲ ಸೇರಿದ್ದಾರೆ.
ಭಗವಾನ್ ವ್ಯಾಸರಾಜ ಯತೀಂದ್ರರಿಗೆ ಪ್ರಣಾಮಗಳು. ಸಮಸ್ತ ರಾಜಸಭಾಭೂಷಣರೇ ಹಾಗೂ ಇಲ್ಲಿ ನೆರೆದಿರುವ ಪ್ರಜೆಗಳೇ, ದೊರೆ ವೀರ ನರಸಿಂಹರಾಯರು ಹಾಗೂ ಚಿರಂಜೀವಿ ಈಶ್ವರರಾಯರ ಅಕಾಲಿಕ ಮರಣದಿಂದ ಇಡೀ ನಾಡು ಶೋಕತಪ್ತವಾಗಿದೆ. ಈ ಶೋಕಾಚರಣೆಯ ಸಂದರ್ಭದಲ್ಲಿ ಯಾವುದೇ ಉತ್ಸವಗಳನ್ನು ನಡೆಸುವುದು ಸೂಕ್ತವಲ್ಲವಾದರೂ ವಿಜಯನಗರ ಸಾಮ್ರಾಜ್ಯದ ರಕ್ಷಣೆಯ ಹಿತದೃಷ್ಟಿಯಿಂದ ಇಂದು ಪಟ್ಟಾಭಿಷೇಕ ಮಹೋತ್ಸವವನ್ನು ಏರ್ಪಡಿಸಲಾಗಿದೆ. ಪರದೇಶದ ರಾಯಭಾರಿಗಳು ಗಮನಿಸಬೇಕು. ಪಾಶ್ಚಾತ್ಯ ದಿನವಹಿಯಂತೆ ಇಂದು ಕ್ರಿಸ್ತ ಶಕ 1509ನೇ ಇಸ್ವಿ ಆಗಸ್ಟ್ ತಿಂಗಳು 8ನೇ ತಾರೀಕು. ಇನ್ನೊಂದು ವಿಶೇಷವೆಂದರೆ ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯಾಗಿದ್ದು, ನಮ್ಮ ಶ್ರೀಕೃಷ್ಣದೇವರಾಯರು ಕರ್ನಾಟಕ ರಾಜ್ಯ ರತ್ನ ಸಿಂಹಾಸನವನ್ನು ಅಲಂಕರಿಸಲಿರುವುದು ನಮಗೆ ಶುಭ ಸೂಚಕವಾಗಿ ಕಾಣುತ್ತಿದೆ. ಇದೀಗ ಶ್ರೀಕೃಷ್ಣದೇವರಾಯರು ಆಗಮಿಸಲಿದ್ದಾರೆ.
ಕನ್ನಡದ ಈ ನಾಡು, ಕಲೆಗಳ ನೆಲೆ ಈ ಬೀಡು, ಕೃಷ್ಣದೇವರಾಯರ ಸೋದರ ಈ ಬೀಡು, ಸುಂದರ ಈ ಬೀಡು. ಸಂಗೀತ ಸಾಹಿತ್ಯ ಸಂಸ್ಕೃತಿಯು ಬೆಳಗುತ್ತಿದೆ, ಸಹಬಾಳ್ವೆ ಶಾಂತಿಯು ಶಿಲ್ಪಗಳು ಅರಳುತ್ತಿವೆ. ವಿಜಯ ವಿದ್ಯಾರಣ್ಯರಿಂದ ಮೆಟ್ಟಿದ ಅಡಿಗಲ್ಲು, ಆ ವಿಜಯ ವಿದ್ಯಾರಣ್ಯರಿಂದ ಮೆಟ್ಟಿದ ಅಡಿಗಲ್ಲು, ಕೃಷ್ಣದೇವರಾಯರ ಕನಸಿನ ನಾಡು, ಹಂಪೆಯನು ನೋಡು, ವೈಭವದ ಬೀಡು, ವೈಭವದ ಬೀಡು.
ಶ್ರೀ ಶ್ರೀ ವ್ಯಾಸರಾಜ ಯತೀಂದ್ರರ ಕೃಪಾಶೀರ್ವಾದದಿಂದ ಇದೀಗ ಶ್ರೀಕೃಷ್ಣದೇವರಾಯರ ಪಟ್ಟಾಭಿಷೇಕ ನೆರವೇರಿದೆ.
ಪೂಜ್ಯ ಗುರುಗಳು, ಈ ನಾಡಿನ ಶ್ರೇಷ್ಠ ವಿದ್ವಾಂಸರು ಆದ ಶ್ರೀ ಶ್ರೀ ವ್ಯಾಸರಾಜ ಯತೀಂದ್ರರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಯಾವ ಜನ್ಮದ ಪುಣ್ಯದ ಫಲವೋ ಏನು, ಇಂದು ಈ ಸಿಂಹಾಸನದಲ್ಲಿ ಕುಳಿತು ತಮ್ಮಗಳ ಸೇವೆ ಮಾಡುವ ಭಾಗ್ಯ ದೊರಕಿದೆ. ಶಾಂತಿ ನೆಮ್ಮದಿಗಳ ನೆಲೆಬೀಡಾದ ಭಾರತ ಮಾತೆಯ ಮಡಿಲು ಪರಕೀಯರ ಹಾವಳಿಯಿಂದಾಗಿ ಕಳೆದ 200 ವರ್ಷಗಳಿಂದ ತೀವ್ರ ಜರ್ಜರಿತವಾಗಿದೆ.
ದೇವಗಿರಿ, ದ್ವಾರಸಮುದ್ರ, ವಾರಂಗಲ್, ಕುಮ್ಮಟ ರಾಜ್ಯಗಳನ್ನು ಕಳೆದುಕೊಂಡರೂ ನಮ್ಮ ಆಸುಪಾಸಿನ ದೊರೆಗಳಿಗೆ ಬುದ್ಧಿ ಬಂದಂತಿಲ್ಲ. ಇವರಿಗೆಲ್ಲ ಬುದ್ಧಿ ಕಲಿಸುವ ಕಾಲ ಸಮೀಪಿಸಿದೆ. ಒರಿಸ್ಸಾದ ಪ್ರತಾಪರುದ್ರನಿಗೆ ನಮ್ಮ ಖಡ್ಗದ ಪ್ರತಾಪವೇನೆಂಬುದನ್ನು ತೋರಿಸಬೇಕಾಗಿದೆ. ಪರಸ್ಪರ ಕಾಲೆಳೆಯುವ ಈ ಮಹಾರಾಜರು ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಈ ಭರತಖಂಡದ ಧರ್ಮ ಸಂಸ್ಕೃತಿಗಳ ರಕ್ಷಣೆಗೆ ಒಟ್ಟಾಗಿ ಖಡ್ಗವೆತ್ತಬೇಕು. ಇಲ್ಲದಿದ್ದರೆ ಉಗ್ರ ಹಿಮಪಾತ ನಮ್ಮ ಸಂಸ್ಕೃತಿಯನ್ನೇ ಕೊಚ್ಚಿಕೊಂಡು ಹೋಗುತ್ತದೆ. ಹಾಗಾಗಕೂಡದು, ಹಾಗಾಗಕೂಡದು. ಶಾಂತಿ ಸಹಬಾಳ್ವೆಯ ಸಮಾಜ ಕಟ್ಟಲು ಇಂದಿನಿಂದಲೇ ನಾವು ಟೊಂಕ ಕಟ್ಟಿ ನಿಲ್ಲಬೇಕು. ವಿಜಯನಗರ ಸಾಮ್ರಾಜ್ಯದ ದೊರೆಯಾಗಿ ನಾನು ನನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ಹೋರಾಡುತ್ತೇನೆಂದು ಶಪಥ ಮಾಡುತ್ತಿದ್ದೇನೆ. ಇದಕ್ಕೆ ನಮ್ಮ ಆರಾಧ್ಯ ದೈವವಾದ ಪಂಪ ವಿರೂಪಾಕ್ಷೇಶ್ವರನೇ ಸಾಕ್ಷಿ.
ಶ್ರೀಕೃಷ್ಣ ದೇವರಾಯರಿಗೆ, ಶ್ರೀಕೃಷ್ಣ ದೇವರಾಯರಿಗೆ, ಶ್ರೀಕೃಷ್ಣ ದೇವರಾಯರಿಗೆ.
ಈ ಜಯಘೋಷ ಯುದ್ಧಕ್ಕೆ ಸನ್ನದ್ಧರಾಗಲು ಪ್ರೇರಣೆ ನೀಡುವಂತಿದೆ. ಪ್ರಭುಗಳೇ, ತಮ್ಮ ಆರ್ಥಿಕ ದೃಷ್ಟಿಕೋನವೇನೆಂಬುದನ್ನು ಅರಿಯಲು ವಿದೇಶಿ ರಾಯಭಾರಿಗಳು ಕಾಯುತ್ತಿದ್ದಾರೆ.
ಈ ಪಂಪಾ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಪ್ರಜೆಗಳು ಬಿನ್ನಹ ಸಲ್ಲಿಸಿದ್ದಾರೆ ಮಹಾಪ್ರಭು.
ತಾಯಿ ತುಂಗಭದ್ರೆಯ ಮಡಿಲಲ್ಲಿರುವ ಈ ಪಂಪಾ ಕ್ಷೇತ್ರ ಶೀಘ್ರದಲ್ಲೇ ರೂಪಾಂತರಗೊಂಡು ಇಡೀ ರಾಷ್ಟ್ರದಲ್ಲಿಯೇ ಸುಸಜ್ಜಿತ ನಗರವೆಂದು ಪ್ರಖ್ಯಾತಿ ಹೊಂದಲಿದೆ. ತುಂಗಭದ್ರೆಯಷ್ಟು ಸವಿಯಾದ ನೀರನ್ನು ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ. ನಗರವಾಸಿಗಳಿಗೆ ಮತ್ತು ರೈತರ ಗದ್ದೆಗಳಿಗೆ ಸಮೃದ್ಧವಾಗಿ ನೀರು ಪೂರೈಕೆ ಮಾಡಲು ಅನುಕೂಲವಾಗುವಂತೆ ಕೆರೆ ಕಾಲುವೆಗಳ ನಿರ್ಮಾಣವಾಗಬೇಕು. ವ್ಯಾಪಾರಕ್ಕಾಗಿ ಮತ್ತು ಯಾತ್ರಾರ್ಥಿಗಳ ವಿಶ್ರಾಂತಿಗಾಗಿ ಸಾಲು ಮಂಟಪಗಳನ್ನು ಕಟ್ಟಬೇಕು. ಇದಲ್ಲದೆ ಕಂಚಿ, ಮದುರೈ, ಚಿದಂಬರಂ ಕ್ಷೇತ್ರಗಳಲ್ಲಿ, ತಿರುನಲ್ವೇಲಿ, ತಿರುವಣ್ಣಾಮಲೈ, ತೆಂಕಾಶಿಯಲ್ಲಿ ಪುರಾತನ ದೇವಾಲಯಗಳ ಜೀರ್ಣೋದ್ಧಾರಕ್ಕೂ ಕ್ರಮ ಕೈಗೊಳ್ಳಬೇಕು ಎಂದು ಆದೇಶ ನೀಡಲಾಗಿದೆ.
ಶ್ರೀಕೃಷ್ಣ ದೇವರಾಯರಿಗೆ ಶ್ರೀಕೃಷ್ಣ ದೇವರಾಯರಿಗೆ, ಶ್ರೀಕೃಷ್ಣ ದೇವರಾಯರಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನಿಲ್ಲಿಸಿ. ಬರೀ ಜಯಕಾರಗಳಿಂದ ನಾಡು ಕಟ್ಟಲು ಸಾಧ್ಯವಿಲ್ಲ.
ಯಾರು ನೀನು?
ಸಕಲ ವೇದ ಶಾಸ್ತ್ರ ಪುರಾಣ ಗ್ರಂಥಗಳನ್ನು ಅರೆದು ಕುಡಿದಿರುವ ಪಂಡಿತ ನಾನು. ಕಾಶಿ ಪಂಡಿತನೆಂದು ನನ್ನನ್ನು ಕರೆಯುತ್ತಾರೆ.
ಇಲ್ಲಿಗೆ ಬಂದ ಕಾರಣ?
ಸವಾಲು ಹಾಕಲು ಬಂದಿದ್ದೇನೆ.
ಯಾರಿಗೆ?
ದಿಗ್ಗಜಗಳಂತೆ ಈ ನಿಮ್ಮ ಆಸ್ಥಾನದಲ್ಲಿ ವಿರಾಜಮಾನರಾಗಿರುವ ಕವಿ ಪುಂಗವರಿಗೆ ನನ್ನ ಸವಾಲು.
ಏನು ನಿನ್ನ ಸವಾಲು?
ಯಾವುದೇ ಗ್ರಂಥದ, ಯಾವುದೇ ಅಧ್ಯಾಯದ, ಯಾವುದೇ ಸಮಸ್ಯೆಯನ್ನು ನನ್ನ ಮುಂದಿಡಬಹುದು. ಕ್ಷಣ ಮಾತ್ರದಲ್ಲಿ ಅದನ್ನು ಪರಿಹರಿಸುತ್ತೇನೆ. ಅದನ್ನು ಪರಿಹರಿಸಿದ ಕ್ಷಣ ಈ ನಿಮ್ಮ ದಿಗ್ಗಜಗಳೆಲ್ಲ ತಮ್ಮ ಬಿರುದು ಬಾವಲಿಗಳನ್ನು ನಮಗೆ ಅರ್ಪಿಸಿ ಶರಣಾಗಬೇಕು.
ಈ ಸವಾಲನ್ನು ಸ್ವೀಕರಿಸಬಲ್ಲ ಮೇಧಾವಿಗಳು ನಮ್ಮಲ್ಲಿ ಇದ್ದಾರೆ. ಆದರೆ ಅವರ್ಯಾರೂ ನಿನ್ನ ಹಾಗೆ ಠೇಂಕಾರದಿಂದ ಮಾತನಾಡುವುದಿಲ್ಲ. ಕವಿಗಳೇ, ಪಂಡಿತರೇ, ಈ ಮಹಾಪಂಡಿತರ ಸವಾಲನ್ನು ನಿಮ್ಮಲ್ಲಿ ಯಾರು ಮೊದಲು ಸ್ವೀಕರಿಸುತ್ತೀರಿ? ಏನು, ನಿಮ್ಮಲ್ಲಿ ಒಬ್ಬರು ಈ ಸವಾಲನ್ನು ಸ್ವೀಕರಿಸಲು ಸಮರ್ಥರಿಲ್ಲವೇ?
ಇಲ್ಲಿದ್ದೇನೆ ಮಹಾಪ್ರಭು, ಇಲ್ಲಿದ್ದೇನೆ. <laughs> ತಾವು ಅನುಮತಿ ನೀಡಿದರೆ ಈ ಪ್ರಚಂಡ ಪಂಡಿತರ ಸವಾಲನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ.
ಯಾರು ನೀನು?
<laughs> ಸಕಲ ಕಲಾ ವಿದ್ಯಾಭೂಷಣ ತೆನ್ನಾಲಿ ರಾಮಕೃಷ್ಣ ಎಂದು ನನ್ನನ್ನು ಕರೆಯುತ್ತಾರೆ. ಮಹಾಪ್ರಭು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ 1008 ಮೇಧಾವಿಗಳನ್ನು ನಾನು ಸೋಲಿಸಿದ್ದೇನೆ. ಅವರ ಬಿರುದು, ಬಾಹುಲಿ, ಪ್ರಶಸ್ತಿ ಫಲಕಗಳನ್ನು ಕೊಳ್ಳೆಹೊಡೆದು ತಂದಿದ್ದೇನೆ. ಈ ಮಹನೀಯರು 1009ನೆಯವರು.
ಎಲ್ಲಿವೆ ನಿನ್ನ ಬಿರುದು ಬಾವಲಿಗಳು?
ಅನ್ನಛತ್ರದಲ್ಲಿ. ಹೇಗೂ ಅವುಗಳನ್ನು ನಿಮಗೆ ಒಪ್ಪಿಸುವ ಸಂದರ್ಭ ಬರುವುದಿಲ್ಲವೆಂದು ಅದಕ್ಕೆ ಆ ಭಾರದ ಮೂಟೆಯನ್ನು ಹೊತ್ತು ತರಲಿಲ್ಲ.
ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಸಾವಿರಾರು ಆಸ್ಥಾನಗಳನ್ನು ಸಂದರ್ಶಿಸುವ ನೀನು ಒಮ್ಮೆಯೂ ನನ್ನ ಕಣ್ಣಿಗೆ ಬಿದ್ದಿಲ್ಲ.
ಏಕೆ ಅಂದರೆ ತಾವು ಬನವಾಸಿಯಲ್ಲಿ ಇದ್ದಾಗ ನಾನು ಮದರಾಸಿನಲ್ಲಿದ್ದೆ, ತಾವು ಕಲ್ಲಿನ ಕೋಟೆಯಲ್ಲಿದ್ದಾಗ ನಾನು ರಾಜಕೋಟೆಯಲ್ಲಿದ್ದೆ, ತಾವು ದೌಲತ್ಬಾದಿನಲ್ಲಿ, ನಾನು ಹೈದರಾಬಾದಿನಲ್ಲಿ, ತಾವು ಉದಯಗಿರಿ, ನಾನು ಚಂದ್ರಗಿರಿ. <laughs> ನಾವಿಬ್ಬರು ಭೇಟಿಯಾಗುವುದಾದರೂ ಹೇಗಿರಿ? ಅಂದಾಗೆ ಏನಿದೆ ಈ ಮೂಟೆಯಲ್ಲಿ?
ನಾನು ರಚಿಸಿದ ಉದ್ಗ್ರಂಥಗಳು, ಕಾವ್ಯ ಮೀಮಾಂಸೆಗಳು, ಈ ಕಡೆಯ ಮೂಟೆಯಲ್ಲಿ ಬಿರುದು ಬಾವಲಿಗಳು, ಪ್ರಶಸ್ತಿ ಫಲಕಗಳು.
ಆ ಸ್ಥಾನದಲ್ಲಿ ಮುಗ್ಗು ವಾಸನೆ ಎಲ್ಲಿಂದ ಬಂತು ಎಂದು ಹುಡುಕುತ್ತಿದ್ದೆ. ಸರಿ, ತಮ್ಮ ಮೂಟೆಯಷ್ಟು ದೊಡ್ಡದು ನನ್ನ ಮೂಟೆ ತೂಕವಿಲ್ಲ. ಈ ಅಲ್ಪನ ಪ್ರಶ್ನೆಯನ್ನು ತಾವು ಬಿಡಿಸಬೇಕಾಗಿ ಪ್ರಾರ್ಥನೆ. ಅದಕ್ಕಿಂತ ಮೊದಲು ಮಹಾಪ್ರಭುಗಳು ಒಂದು ನ್ಯಾಯ ನಿರ್ಣಯ ಮಾಡಬೇಕಾಗಿ ಪ್ರಾರ್ಥನೆ.
ಏನದು?
ನಾನು ಸೋತರೆ ನಮ್ಮ ಬಿರುದು ಬಾವಲಿಗಳನ್ನು ಈ ಪಂಡಿತರಿಗೆ ಒಪ್ಪಿಸಬೇಕು, ಸರಿ. ಒಂದು ವೇಳೆ ಅವರು ಸೋತರೆ
ನಿಮ್ಮ ಬಿರುದು ಬಾವಲಿಗಳನ್ನು ಒಪ್ಪಿಸಲು ಸಿದ್ಧರಿದ್ದೀರಾ?
ನಾನು ಸೋಲುವ ಮಾತೇ ಇಲ್ಲ.
ಸೋಲುವುದಿಲ್ಲವೆಂದ ಮೇಲೆ ನಿರ್ಬಂಧನೆ ಒಪ್ಪಲೇಬೇಕು, ಅಡ್ಡಿಲ್ಲ ತಾನೆ?
ಆಯಿತು, ಒಪ್ಪುತ್ತೇನೆ.
ಅನಂತ ಅನಂತ ಧನ್ಯವಾದಗಳು ಪಂಡಿತರೇ. ಇದರೊಳಗಿರುವುದು ತಿಲಕಾಷ್ಟ ಮಹಿಷ ಬಂಧನ ಸೂತ್ರ.
ತಿಲಕಾಷ್ಟ ಮಹಿಷಬಂಧನ ಸೂತ್ರ. ಈ ಗ್ರಂಥದ ಹೆಸರನ್ನೇ ನನ್ನ ಕಿವಿಗೆ ಬಿದ್ದಿಲ್ಲವಲ್ಲ. ಈಗ ಬೇಡ, ನನಗೆ ಒಂದು ರಾತ್ರಿ ಅವಕಾಶ ಕೊಡಿ. ನಾನಿನ್ನು ಬರುತ್ತೇನೆ.
ಯಾವಾಗ? <laughs>
ಈಗಲೇ ಹೋಗಿ ಬಂದು ಬಿಡುತ್ತೇನೆ.
ಮತ್ತೆ ಬರುವವನು ಈ ರೀತಿ ಓಡಿ ಹೋಗುವುದಿಲ್ಲ ಪ್ರಭು.
ಭಲೆ ಭಲೇ ರಾಮಕೃಷ್ಣ, ನೀನು ಈ ನಮ್ಮ ಆಸ್ಥಾನದ ಗೌರವವನ್ನು ಕಾಪಾಡಿದೆ. ಅದಿರಲಿ, ಇದ್ಯಾವುದು ತಿಲಕಾಷ್ಟ ಮಹಿಷ ಬಂಧನ ಸೂತ್ರ?
<laughs> ಪ್ರಶ್ನೆಗೆ ಉತ್ತರ ಇರುವ ಹಾಗೆ ಉತ್ತರಕ್ಕೂ ದಕ್ಷಿಣ ಇರಬೇಕಲ್ಲ ಪ್ರಭು.
ಅದರ ಬಗ್ಗೆ ಚಿಂತಿಸಬೇಕಾಗಿಲ್ಲ.
ಪ್ರಭು, ತಮ್ಮ ಪ್ರಶ್ನೆ ಏನಂತೀರಿ?
ಇದ್ಯಾವುದು ತಿಲಕಾಷ್ಟ ಮಹಿಷ ಬಂಧನ ಸೂತ್ರ ಎಂದೆ.
ಮಹಾಪ್ರಭು, ಇದರಲ್ಲಿರುವುದು ಸೂತ್ರವಲ್ಲ, ಸುಸೂತ್ರ. ಮಹಾಪ್ರಭು, ತಿಲಕಾಷ್ಟ ಎಂದರೆ ಎಮ್ಮಿನ ಕಟ್ಟಿಗೆ, ಮಹಿಷಬಂಧನ ಎಂದರೆ ಎಮ್ಮೆಗೆ ಕಟ್ಟುವ ಹಗ್ಗ ಎಂದು ಅರ್ಥ. ಇದೇ ತಿಲಕಾಷ್ಟ ಮಹಿಷಬಂಧನ ಸೂತ್ರ.
ಭಲೆ ಭಲೇ ರಾಮಕೃಷ್ಣ, ನಿನ್ನ ಸಮಯೋಚಿತ ಬುದ್ಧಿಗೆ ಮೆಚ್ಚಿ ನಿನಗೆ ರಾಜಾಶ್ರಯ ನೀಡಲಿದ್ದೇನೆ. ನಮ್ಮ ಆಸ್ಥಾನದಲ್ಲಿ ಸರಸ್ವತಿ ಪುತ್ರರಿದ್ದಾರೆ. ತೆಲುಗಿನ ಮಹಾಕವಿ, ಆಂಧ್ರ ಕವಿ ಪಿತಾಮಹ ಅಲ್ಲಸಾನಿ ಪೆದ್ದನ್ನ ಇಲ್ಲಿನ ದಿಗ್ಗಜರಲ್ಲಿ ಒಬ್ಬರಾಗಿದ್ದಾರೆ. ಕುಮಾರವ್ಯಾಸರ ಭಾರತ ಕಥಾಮಂಜರಿಯ ಕೊನೆಯ 8 ಪರ್ವಗಳನ್ನು ಬರೆದ ಕನ್ನಡದ ಕವಿಶ್ರೇಷ್ಠ ಕವಿಪುಂಗವ ಬಿರುದಾಂಕಿತ ತಿಮ್ಮಣ್ಣ ಕವಿಗಳೂ ಇಲ್ಲಿದ್ದಾರೆ. ಸರಸ್ವತಿಯ ಸೇವೆಯಲ್ಲಿ ಯಾವುದೇ ಜಾತಿ, ಕುಲ, ಭಾಷೆಗಳ ಭೇದವಿಲ್ಲ. ದಕ್ಷಿಣ ಭಾರತದಲ್ಲಿ ಕನ್ನಡ ತಾಯಿ ಭುವನೇಶ್ವರಿ ಹಾಗೂ ತೆಲುಗು ತಲ್ಲಿ ಅಕ್ಕ ತಂಗಿಯರಂತಿದ್ದಾರೆ. ಈ ದಿಗ್ಗಜರಲ್ಲಿ ನೀನು ಒಬ್ಬನಾಗಿ ಅಷ್ಟ ದಿಗ್ಗಜರೆಂಬ ಅಭಿದಾನ ಅಜರಾಮರವಾಗಲಿ. ವಿಕಟ ಕವಿ ಎಂದು ನಿನ್ನ ಹೆಸರು ಪ್ರಖ್ಯಾತಗೊಳ್ಳಲಿ.
ಧನ್ಯನಾದೆ ಮಹಾಪ್ರಭು, ಧನ್ಯನಾದೆ. ಆಂಧ್ರದ ತೆನಾಲಿಯಿಂದ ಹೊಟ್ಟೆಪಾಡಿಗಾಗಿ ಬಂದ ನನಗೆ ಈ ಆಸ್ಥಾನದಲ್ಲಿ ಕವಿಯ ಸ್ಥಾನ ನೀಡಿದ್ದೀರಿ. ನಾನು ನಿಮಗೆ ಚಿರಋಣಿಯಾಗಿರುತ್ತೇನೆ ಮಹಾಪ್ರಭು, ಚಿರಋಣಿಯಾಗಿರುತ್ತೇನೆ.
ಹಂಪಿಯಲ್ಲಿ ವಿಜಯ ವಿಠಲ ಮಂದಿರ ನಿರ್ಮಾಣ ಹಂತದಲ್ಲಿರುವಾಗ ಒಂದು ದಿನ ಶ್ರೀಕೃಷ್ಣ ದೇವರಾಯರು ವೀಕ್ಷಣೆಗೆ ಆಗಮಿಸುತ್ತಾರೆ.
ಶ್ರೀ ವಿಜಯನಗರದ ಶ್ರೀ ಸಾರ್ವಭೌಮ ಶ್ರೀ ಕೃಷ್ಣ ದೇವರಾಯ, ಶ್ರೀ ಕೃಷ್ಣ ದೇವರಾಯ, ಶ್ರೀ ಕೃಷ್ಣ ದೇವರಾಯ. ಶ್ರೀ ವ್ಯಾಸರಾಯರ ಅಪ್ಪಣೆ ಪಡೆದು ಸಂಸ್ಕೃತಿ ಸಮೃದ್ಧಿ ಮಾಡಿದ ಪ್ರಭುವೇ. ಶ್ರೀ ವಿಜಯ ವಿಠಲನ ಶಿಲ್ಪಕಲೆಯಲ್ಲಿ ಆಧ್ಯಾತ್ಮ ಶಿಖರವನ್ನು ನೀ ಕಂಡೆ ಪ್ರಭುವೇ. ಶ್ರೀಕೃಷ್ಣ ದೇವರಾಯ, ಶ್ರೀಕೃಷ್ಣ ದೇವರಾಯ, ಶ್ರೀಕೃಷ್ಣ ದೇವರಾಯ, ಶ್ರೀಕೃಷ್ಣ ದೇವರಾಯ.
ವಿಜಯನಗರ ಸಾರ್ವಭೌಮ ಶ್ರೀ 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 ಶ್ರೀಕೃಷ್ಣ ದೇವರಾಯ ಮಹಾಪ್ರಭುಗಳಿಗೆ
ಜಯವಾಗಲಿ, ಜಯವಾಗಲಿ.
ವಿಜಯನಗರ ಸಾರ್ವಭೌಮ ಶ್ರೀ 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 ಶ್ರೀಕೃಷ್ಣ ದೇವರಾಯ ಮಹಾಪ್ರಭುಗಳಿಗೆ
ಜಯವಾಗಲಿ, ಜಯವಾಗಲಿ.
ಭಲೆ ಭಲೆ ಶಿಲ್ಪಗಳೇ ಭಲೆ. ಈ ವಿಜಯವಿಠಲ ದೇವಸ್ಥಾನದ ನಿರ್ಮಾಣ ಕಾರ್ಯದಲ್ಲಿ ನೀವು ತೋರುತ್ತಿರುವ ಕಲಾವಂತಿಕೆ ವಿಜಯನಗರ ಇತಿಹಾಸದಲ್ಲಿ ಅಚ್ಚಳಿಯದೇ ಉಳಿಯುತ್ತದೆ. ನಿನ್ನೆ ನೀವು ಪೂರ್ಣಗೊಳಿಸಿದ ನರ್ತನ ಶಾಲೆಯಲ್ಲಿನ ಕೆತ್ತನೆಗಳನ್ನು ಕಂಡು ವಿಸ್ಮಯಗೊಂಡಿದ್ದೇನೆ. ಇನ್ನು ಮೇಲೆ ಅಲ್ಲಿ ನರ್ತಿಸುವ ನರ್ತಕಿಯರ ಕಾಲ್ಗೆಜ್ಜೆಗಳು ನಿಮ್ಮ ಶಿಲ್ಪಕಲೆಗೆ ಮೆಚ್ಚಿ ಉನ್ಮಾದದಿಂದ ಝೇಂಕರಿಸಲಿವೆ. ಮುತ್ತುರತ್ನಗಳ ವ್ಯಾಪಾರಕ್ಕೆಂದು ಬರುವ ಅರಬರು, ಪಾರ್ಸಿಗಳು, ಸಿಂಹಳೀಯರು ಮತ್ತು ಪೋರ್ಚುಗೀಸರು ನಿಮ್ಮ ಕಲೆಗಾರಿಕೆಯನ್ನು ಕಂಡು ಸಾಗರದಾಚೆ ಹಾಡಿ ಹೊಗಳುತ್ತಿದ್ದಾರೆ.
ಪ್ರಶಂಸೆ ಸಲ್ಲಬೇಕಾದ್ದು ತಮಗೆ ಮಹಾಪ್ರಭು, ನಮಗಲ್ಲ. ನೀವೇ ಇದಕ್ಕೆಲ್ಲ ಕಾರಣೀಭೂತರಲ್ಲವೇ?
ಯುದ್ಧದ ಮೂಲಕ ಭೌಗೋಳಿಕವಾಗಿ ವಿಸ್ತರಿಸಲ್ಪಟ್ಟ ಸಾಮ್ರಾಜ್ಯಗಳು ಬೇಕಾದಷ್ಟು ಇರಬಹುದು. ಆದರೆ ಸಾಂಸ್ಕೃತಿಕವಾಗಿ ಸಮೃದ್ಧಿಯಾಗಿ ಬೆಳೆದು ನಿಂತ ಸಾಮ್ರಾಜ್ಯವೊಂದು ಉಳಿಯುವುದು ವಿಜಯನಗರ ಒಂದೇ. ಸಾಂಸ್ಕೃತಿಕ ಸಮೃದ್ಧಿ ಇಲ್ಲದ ಕೇವಲ ಆರ್ಥಿಕ ಸಮೃದ್ಧಿ ಬರೀ ಕಣ್ಣಿಗೆ ಕಾಣುವಂಥದ್ದು, ಹೃದಯವನ್ನು ತಟ್ಟುವಂಥದ್ದಲ್ಲ.
ಹೃದಯವನ್ನು ತಟ್ಟಿದರೆ ಸಾಕೆ, ಆತ್ಮವನ್ನು ಮುಟ್ಟುವುದು ಬೇಡವೇ?
ಯಾರು? ಓ, ರಾಜಗುರು ವ್ಯಾಸರಾಜರು, ಪ್ರಣಾಮಗಳು. ತಾವು ಬಂದದ್ದನ್ನು ಗಮನಿಸಲಿಲ್ಲ, ಪ್ರಮಾದವಾಯಿತು.
ಪ್ರಭುಗಳು ಬಂದರೆ ಕೊಂಬು ಕಹಳೆ ಕೇಳಿಸೀತು, ನಾವು ಬಂದ್ರೆ <laughs> ವಿನೋದಕ್ಕಾಗಿ ಹೇಳಿದೆ ಕೃಷ್ಣದೇವರಾಯ.
<laughs> ಗುರುವರ್ಯ, 12 ವರ್ಷ ಕೈಯಾರೆ ತಿರುಪತಿ ವೆಂಕಟರಮಣ ಕೈಂಕರ್ಯ ಸಲ್ಲಿಸಿದ ಭಾಗ್ಯವಂತರು ತಾವು. ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ, ಮಂದಾರ ಮಂಜರಿ ಮುಂತಾದ ಸದ್ಗ್ರಂಥಗಳನ್ನು ರಚಿಸಿದ ಪಂಡಿತೋತ್ತಮರು ತಾವು. ಸಂಗೀತ ವಿದ್ಯಾ ಸಂಪ್ರದಾಯ ಪ್ರವರ್ತಕರೂ ತಾವು. ತಮಗೇಕೆ ಕೊಂಬು ಕಹಳೆ?
ಭಲೇ ಕೃಷ್ಣ, ಮಾತಿನ ಯುದ್ಧದಲ್ಲೂ ನೀನು ಮಲ್ಲನೆ.
ಎಲ್ಲ ತಮ್ಮ ಆಶೀರ್ವಾದ ಗುರುದೇವ. ನನಗೊಂದು ಸಂದೇಹ.
ಏನದು ಸಂದೇಹ?
ಆತ್ಮವನ್ನು ಮುಟ್ಟುವುದು ಬೇಡವೇ ಎಂದಿರಲ್ಲ, ಅದರ ಅಂತರಾರ್ಥ ತಿಳಿಯಲಿಲ್ಲ.
ಕೃಷ್ಣ, ಕಣ್ಣಿಗೆ ಕಾಣುವುದು ಆರ್ಥಿಕ ವೃದ್ಧಿ, ಹೃದಯವನ್ನು ತಟ್ಟುವುದು ಸಾಂಸ್ಕೃತಿಕ ಸಮೃದ್ಧಿ, ಆತ್ಮವನ್ನು ಮುಟ್ಟುವುದು ಆಧ್ಯಾತ್ಮಿಕ ಬುದ್ಧಿ.
ಆಹಾ, ಪಾವನಾದೆ ಗುರುದೇವ, ಪಾವನನಾದೆ.
ಹೀಗೆ ಹೇಳಿದೆನೆಂದು ಬೇಸರಿಸದಿರು ಕೃಷ್ಣ. ಕೃಷ್ಣದೇವರಾಯನ ತುಲಾಭಾರದಲ್ಲಿ ಒಂದು ಕಡೆ ಹಣಕಾಸು, ಮತ್ತೊಂದೆಡೆ ಶಿಲ್ಪಕಲೆ. ತೂಗಿ ನೋಡಿದರೆ ಎರಡೂ ಪರಡಿಗಳು ಸಮ ಸಮವಾಗಿ ತೂಗುತ್ತಿವೆ. ಆದರೆ ಗುಡಿಯೊಳಗೆ ದೇವರೇ ಇಲ್ಲದ ಮೇಲೆ ಧನ ವ್ಯಯಿಸಿ ಶಿಲ್ಪಿ ನಿರ್ಮಿಸಿ ಗುಡಿ ಕಟ್ಟಿ ಪ್ರಯೋಜನವೇನು ಅಲ್ಲವೇ?
ಆಹಾ, ಎಂಥ ಉಪಮೆ ನೀಡಿದಿರಿ ಗುರುದೇವ.
ಹಾಗೆಂದು ನಿನ್ನ ಸಮರ್ಥ ಆಡಳಿತದಲ್ಲಿ ಕಾಣುತ್ತಿರುವ ವಿಜಯನಗರದ ಸಮೃದ್ಧಿಯನ್ನಾಗಲಿ, ಈ ವಿಜಯ ವಿಠಲ ಮಂದಿರದಲ್ಲಿ ನಾನು ಕಾಣುತ್ತಿರುವ ಶಿಲ್ಪಿಗಳ ಶಿಲ್ಪಕಲೆಯನ್ನಾಗಲಿ ಕಡೆಗಾಣುವಂತಿಲ್ಲ. ಇಡೀ ವಿಶ್ವದ ಇತಿಹಾಸದಲ್ಲಿ ನಿನಗೊಂದು ವಿಶಿಷ್ಟ ಸ್ಥಾನವಿರುತ್ತದೆ ಕೃಷ್ಣ. ಕೇವಲ ಅಂತಃಪುರದ ಸುಖಕ್ಕಾಗಿ ಲಕ್ಷಾಂತರ ಖರ್ಚು ಮಾಡುವ ಲೋಲೋಪ ಅರಸರು ನೂರೆಂಟು ಸಿಗಬಹುದು ಈ ನೆಲದಲ್ಲಿ. ಪ್ರಜೆಗಳ ಬೆವರ ಹನಿಯಿಂದ ಪ್ರಿಯತಮೆಯ ಸಮಾಧಿ ಕಟ್ಟುವವರೂ ಸಿಗಬಹುದು. ಆದರೆ ವಿಜಯ ವಿಠಲ ಮಂದಿರವನ್ನು ನಿರ್ಮಿಸುವುದು ವಿಜಯನಗರದ ಅರಸ ಕೃಷ್ಣದೇವರಾಯನಿಗೊಬ್ಬನಿಗೆ ಸಾಧ್ಯವೆಂಬುದನ್ನು ಈ ಪುಣ್ಯಭೂಮಿ ಸದಾಕಾಲ ನೆನೆಯುತ್ತದೆ ಕೃಷ್ಣ, ಸದಾಕಾಲ ನೆನೆಯುತ್ತದೆ.
ಧನ್ಯನಾದೆ, ಧನ್ಯನಾದೆ ಗುರುದೇವ, ಧನ್ಯನಾದೆ.
ಕಣ್ದೆರೆದು ನೋಡು ಕೃಷ್ಣ, ಸ್ವರ್ಗವನ್ನೇ ಧರೆಗೆಳೆದು ತಂದಂತಿದೆ ಈ ಮೇಲ್ಚಾವಣಿಯ ಗೋಲಾಕಾರದ ಕೆತ್ತನೆಯು. ಅದು ಪುಟ್ಟ ಗಿಳಿಯರು ಕೊಕ್ಕಿನಿಂದ ಅದಾವ ಪರಿ ಪದ್ಮದ ಮೊಗ್ಗುಗಳನ್ನು ಮುತ್ತಿಕ್ಕುತ್ತಿವೆ. ನಿನ್ನ ಪಕ್ಕದಲ್ಲಿ ನಿಂತಿರುವ ಕಂಬವನ್ನು ಕೆತ್ತಿದ ಚಾಣಾಕ್ಷನಾರು? ಅವನದು ಕೈಯಲ್ಲ, ಅದು ಒಂದು ತಪಸ್ಸು. ಒಂದೇ ಕಂಬದಲ್ಲಿ 16 ಕಂಬ. ಈ ಭೂಮಿಯಲ್ಲಿ ಎಂದೂ ಕಾಣದ ಕೌತುಕ. ಒಂದೊಂದು ಕಂಬದಲ್ಲಿ ಒಂದೊಂದು ನಾದ, ದೈವವನ್ನು ಒಲಿಸುವ ಸುನಾದ. ಇಂಥ ಅದ್ಭುತ ಕಲೆ ಯಾರಿಗೂ ಸಿದ್ಧಿಸದು ಕೃಷ್ಣ, ಯಾರಿಗೂ ಸಿದ್ಧಿಸದು.
ಎಂದು ಆವೇಶಕ್ಕೊಳಗಾಗದ ನಾನು ಇಂದೇಕೆ ಹೀಗಾಗುತ್ತಿದ್ದೇನೆ?
ಈ 16 ಕಂಬಗಳು ಗರ್ಭದಾನ, ಸೀಮಂತ, ನಾಮಕರಣ ಇತ್ಯಾದಿ ಷೋಡಶ ಸಂಸ್ಕಾರಗಳ ಪ್ರತೀಕವಿರಬಹುದೇ ಗುರುದೇವ?
ಅದು ನೋಡುವವರ ದೃಷ್ಟಿಯಲ್ಲಿರುತ್ತದೆ ಕೃಷ್ಣ. ಈ ಕಂಬಗಳಲ್ಲಿ ನನಗೆ ಕಾಣುತ್ತಿರುವುದು ಗಂಧ, ಪುಷ್ಪ, ಧೂಪ, ದೀಪ ಇತ್ಯಾದಿ ಷೋಡಶೋಪಚಾರಗಳ ಸಂಕೇತ ಮಾತ್ರ.
ಆಹಾ, ತಮ್ಮಂತ ಪರಮಜ್ಞಾನಿಗಳು ವಿಜಯನಗರದಲ್ಲಿರುವುದು ನಮ್ಮೆಲ್ಲರ ಸುದೈವ ಗುರುವರ್ಯ.
ಬಾರಯ ರಂಗ, ಬಾರಯ ಕೃಷ್ಣ, ಬಾರಯ ಸ್ವಾಮಿ, ಬಾರಯ್ಯ. ವಾರಣ ಭಯ ನಿವಾರಣ ಮಾಡಿದ, ವಾರಣ ಭಯ ನಿವಾರಣ ಮಾಡಿದ ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ ಬಾರಯ ರಂಗ, ಬಾರಯ ಕೃಷ್ಣ, ಬಾರಯ ಸ್ವಾಮಿ, ಬಾರಯ್ಯ, ಬಾರಯ್ಯ.
ಯಾರದು ಹಾಡುತ್ತಿರುವುದು?
ಮಹಾಪ್ರಭು, ಅದ್ಯಾವುದೋ ದಾಸರಂತೆ. ಹಗಲೆಲ್ಲ ಹೀಗೆ ಹಾಡುತ್ತಾ ರಾಜಬೀದಿಯಲ್ಲಿ ಮನೆಗಳ ಸಾಲಲ್ಲಿ ಭಿಕ್ಷೆ ಬೇಡುತ್ತಿರುತ್ತಾರೆ ಪ್ರಭು.
ಏನು, ವಿಜಯನಗರದಲ್ಲಿ ಭಿಕ್ಷಾಟನೆ? ಕರೆತರೀರಿ.
ಬೇಡ, ಆತನೇ ಇಲ್ಲಿಗೆ ಬರುತ್ತಾನೆ. ಆ ದಾಸ ಸಾಮಾನ್ಯ ದಾಸನಲ್ಲ ಕೃಷ್ಣ. ಭಕ್ತಿ ಜ್ಞಾನ ವೈರಾಗ್ಯಗಳ ಸಂಗಮ ಆ ಪುರಂದರ ದಾಸ, ನನ್ನ ಹೆಮ್ಮೆಯ ಶಿಷ್ಯ. ದಾಸರೆಂದರೆ ಪುರಂದರ ದಾಸರಯ್ಯ.
ಇರಬಹುದು ಗುರುದೇವ, ನಿಮ್ಮ ಮಾತನ್ನು ನಾನು ಅಲ್ಲಗಳೆಯುತ್ತಿಲ್ಲ. ಆದರೆ ಸಹಸ್ರಾರು ಸಾಧು ಸಂತರಿಗೆ ಆಶ್ರಯ ನೀಡಿರುವ ನಾವು ಇವರೊಬ್ಬರಿಗೆ ಇಲ್ಲವೆನ್ನುತ್ತೇವೆಯೇ? ಇವರೇಕೆ ಭಿಕ್ಷೆ ಬೇಡಬೇಕು? ದೇಶ ವಿದೇಶಗಳಿಂದ ಬರುವ ಸಂದರ್ಶಕರ ಕಣ್ಣಿಗೆ ವಿಜಯನಗರದಲ್ಲಿ ಭಿಕ್ಷಾಟನೆ ಕಂಡರೆ ಅದು ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿ ದಾಖಲಾಗುತ್ತದೆ.
ಆತನ ದೇಹ ವಿಜಯನಗರದಲ್ಲಿರಬಹುದು, ಆದರೆ ಚಿತ್ತ ಬೇರೆಲ್ಲೋ.
ಗುರುದೇವ, ದಯವಿಟ್ಟು ತಾವು ಆ ನಿಮ್ಮ ಶಿಷ್ಯನಿಗೆ ಭಿಕ್ಷಾಟನೆ ನಿಲ್ಲಿಸಲು ತಿಳಿ ಹೇಳಬೇಕು.
ಆತನನ್ನು ತಡೆಯುವುದು ಯಾರಿಂದಲೂ ಸಾಧ್ಯವಿಲ್ಲ ಕೃಷ್ಣ.
ಜೀವನವಿಡೀ ಕೂತು ತಿನ್ನುವಷ್ಟು ಧನಕನಕ ಕೊಟ್ಟರೆ ಆತ ಭಿಕ್ಷಾಟನೆ ಬಿಡಬಹುದೇ?
ಹಾಡುವ ದಾಸನಿಗೆ ಧನಕನಕ. ನೀನೇ ಪ್ರಯತ್ನಿಸು, ಬೇಡ ಎಂದವರಾರು?
ಕೃಷ್ಣದೇವರಾಯರಿಗೆ ರಾಜಗುರುಗಳಾಗಿದ್ದವರು ವ್ಯಾಸರಾಜರು. ವ್ಯಾಸರಾಜರ ಆಶ್ರಮಕ್ಕೆ ಒಂದು ದಿನ ಕೃಷ್ಣದೇವರಾಯರು ಆಗಮಿಸುತ್ತಾರೆ.
ಗುರುಗಳೇ, ಮಹಾಪ್ರಭುಗಳು ಇತ್ತ ಕಡೆ ಆಗಮಿಸುತ್ತಿದ್ದಾರೆ.
ಮಕ್ಕಳೇ, ನೀವು ಆ ಕಡೆಯ ಕುಟೀರದಲ್ಲಿ ಅಭ್ಯಾಸ ಮಾಡುತ್ತೀರಿ, ಹೋಗಿ.
ಗುರುವರಿಯರಿಗೆ ಪೊಡಮುತ್ತಿದ್ದೇನೆ.
ಆಯುಷ್ಮಾನ್ ಭವ. ನೀನು ರಚಿಸಿದ ಅಮುಕ್ತ ಮಾಲ್ಯದ ಕಾವ್ಯವನ್ನು ಓದುತ್ತಿದ್ದೆ. ಅದ್ಭುತ ಕಾವ್ಯ. ಅಂದ ಹಾಗೆ ಏನು ವಿಶೇಷ?
ತಮಗೊಂದು ಸಿಹಿ ಸುದ್ದಿ ತಿಳಿಸಲು ಬಂದಿದ್ದೇನೆ ಗುರುವರ್ಯ. ಭಗವಂತನ ಕೃಪೆಯಿಂದ ನಮಗೆ ಗಂಡು ಮಗುವಾಗಿದೆ.
ಈ ಮಾತು ಕೇಳಿ ನನಗೆ ಆನಂದವಾಯಿತು. ಪಟ್ಟಮಹಿಷಿ ತಿರುಮಲಾಂಬೆಗೆ ನನ್ನ ಆಶೀರ್ವಾದಗಳನ್ನು ತಿಳಿಸಬೇಕು.
ಗಂಡು ಸಂತಾನವಿಲ್ಲದೆ ಇಷ್ಟು ದಿನ ಕೊರಗುತ್ತಿದ್ದಳು. ಈಗ ಈ ಸಾಮ್ರಾಜ್ಯಕ್ಕೆ ಉತ್ತರಾಧಿಕಾರಿ ಹುಟ್ಟಿದಂತಾಯಿತು.
ಸಕಲವೂ ದೈವೇಚ್ಛೆ.
ಗುರುದೇವ, ನಮ್ಮ ಕುಲದೈವ ತಿರುಪತಿ ವೆಂಕಟರಮಣ ದಯೆಯಿಂದ ಹುಟ್ಟಿದ ಕಾರಣ ಮಗುವಿಗೆ ತಿರುಮಲನೆಂದು ನಾಮಕರಣ ಮಾಡಲಿದ್ದೇವೆ. ಮುಂದಿನ ದಿನಗಳಲ್ಲಿ ತಿರುಪತಿ ದೇವಸ್ಥಾನದ ಮುಂದೆ ತಿರುಮಲಾಂಬೆ ಹೆಸರಿನಲ್ಲಿ ತೆಪ್ಪದ ಕಲ್ಯಾಣಿ ನಿರ್ಮಿಸಲಿದ್ದೇವೆ. ಚಿನ್ನಾದೇವಿಯ ಸೇವಾರ್ಥವಾಗಿ ರಥೋತ್ಸವ, ಬ್ರಹ್ಮೋತ್ಸವಗಳಲ್ಲಿ ಶ್ರೀನಿವಾಸನ ಅಲಂಕಾರಕ್ಕಾಗಿ ಕನಕ ರತ್ನಾಭರಣಗಳನ್ನು ಸಲ್ಲಿಸಲಿದ್ದೇವೆ.
ನಿನ್ನ ಆಡಳಿತದಲ್ಲಿ ಶ್ರೀಶೈಲ ಕಾಳಹಸ್ತಿಗಳು ಭೂ ಕೈಲಾಸವಾದಂತೆ ತಿರುಮಲ ತಿರುಪತಿಗಳು ಭೂ ವೈಕುಂಠಗಳಾಗಲಿ.
ಈ ಸಂದರ್ಭದಲ್ಲಿ ತಿರುಪತಿ ದೇವಸ್ಥಾನದ ಮಹಾಂತರು ಒಂದು ಸಲಹೆ ನೀಡಿದ್ದಾರೆ. ಅದರ ಬಗ್ಗೆ ತಮ್ಮ ಸಲಹೆ ಕೇಳಲು ಬಂದಿದ್ದೇನೆ ಗುರುವರ್ಯ.
ಏನು ಸಲಹೆ ನೀಡಿದ್ದಾರೆ?
ಅಲ್ಲಿನ ದೇವಸ್ಥಾನದ ಆವರಣದಲ್ಲಿ ಕೆಲವು ಪ್ರತಿಮೆಗಳನ್ನು ನಿರ್ಮಿಸಬೇಕೆಂಬ ಬಯಕೆ ಅವರದು.
ಯಾರ ಪ್ರತಿಮೆ?
ತಿರುಮಲಾಂಬೆ, ಚಿನ್ನಾಂಬೆ ಜೊತೆಗೆ ನನ್ನ ಪ್ರತಿಮೆಯೂ ಇರಬೇಕಂತೆ.
ಜೊತೆಗೆ ಈ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾದ ನಿಮ್ಮ ಪುತ್ರನ ಪ್ರತಿಮೆ ಬೇಡವಂತೇನು? ಎಲ್ಲ ದೈವೇಚ್ಛೆ. ನಿನಗೆ ಸಂತೋಷ ಕೊಡುವ ಕಾರ್ಯಕ್ಕೆ ನಾನೇಕೆ ಬೇಡವೆನ್ನಲಿ? ಆದರೆ ಒಂದು ಸಲಹೆ, ಆ ಪ್ರತಿಮೆಗಳು ಭಕ್ತಿ ಭಾವ ತೋರುವಂತಿರಬೇಕೇ ಹೊರತು ರಾಜವೈಭವದ ಆಡಂಬರ ತೋರುವಂತಿರಬಾರದು.
ಹಾಗೆಯೇ ಆಗಲಿ ಗುರುದೇವ. ಮತ್ತೊಂದು ವಿಷಯ ತಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕೋ ಬೇಡವೋ?
ಸಕಲ ಸಂಪತ್ತುಗಳಿಂದ ತುಂಬಿ ತುಳುಕುತ್ತಿರುವ ವಿಜಯನಗರದ ಅರಸರ ಮೊಗದಲ್ಲಿ ಚಿಂತೆ. ಕೃಷ್ಣ.
ಹಲೋ, ಇಲ್ಲಿಗೆ ಶ್ರೀಕೃಷ್ಣ ದೇವರಾಯ ತೊಗಲುಗೊಂಬೆ ರೂಪ.